ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ವಿಜಯಪುರ ಜಿಲ್ಲೆಯಲ್ಲಿ ಅಖಿಲ ಭಾರತ pinjara nadaf Mansoori ಸಂಘಗಳ ಮಹಾಮಂಡಳಿಗಳ ರಾಜ್ಯಾಧ್ಯಕ್ಷರಾದ ಶ್ರೀ ಕಾಂಜಾಂಬರ ನದಾಫರವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲಾ ಘಟಕ ಪದಗ್ರಹಣ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಾಯಿತು. ನೂತನವಾಗಿ ವಿಜಯಪುರ ಜಿಲ್ಲಾಧ್ಯಕ್ಷರಾಗಿ ಲಾಲಾ ಸಾಬ್ ಕೊರಬು, ಉಪಾಧ್ಯಕ್ಷರಾಗಿ ಯಾಸೀನಾ ನದಾಫ, ಅಬ್ಬಸಾಲಿ ನದಾಫ, ಮೈನುದ್ದೀನ ನದಾಫ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅಕ್ಬರ್ ನದಾಫ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಬಸೀರ್ nadaf, ಜಿಲ್ಲಾ ಕೋಶಾಧ್ಯಕ್ಷರಾಗಿ ಗೈಬುಸಾಬ್ nadaf ಮತ್ತು ತಾಲೂಕು ಅಧ್ಯಕ್ಷರಾಗಿ ಇಮ್ತಿಯಾಜ್ nadaf, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ಯೂಸಫ್, ಸೈಯದ್ ಸಾಬ್ nadaf, ರಫೀಕ್ ನಾಯಿಕ್, ರಿಯಾನಾ nadaf ಹಾಗೂ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿ ಮುಸ್ತಾನಾ nadaf, ಪ್ರಧಾನ ಕಾರ್ಯದರ್ಶಿಯಾಗಿ ಮೈಬೂಬ್ ಕೆಳಗಿನಮನಿ, ಸಹ ಕಾರ್ಯದರ್ಶಿಯಾಗಿ ಅಬ್ದುಲ್ ಹಮೀದ್ nadaf, ಸಂಘಟನಾ ಕಾರ್ಯದರ್ಶಿಯಾಗಿ ನಬಿರಸೂಲ್ ರೋಗಿ, ಕೋಶಾಧ್ಯಕ್ಷರಾಗಿ ಮೊಹಮ್ಮದ್ ಹನೀಫ್ ರೂಗಿ, ಜಿಲ್ಲಾ ಪ್ರತಿನಿಧಿಯಾಗಿ ಸುಲೇಮಾನ nadaf, ಮೈಬೂಬ್ ನಾಗೂರ್, ಸೈಯದ್ ವಾಲಿಕರ್, ತಾಲೂಕು ಸದಸ್ಯರಾಗಿ ಹುಸೇನ ಸಾಫ್ nadaf, ಕಜಾಮಿನಾ ಅಬ್ದುಲ್ಲಾ, ರೆಹಮಾನ್ nadaf, ನಬಿರುಸುಲ್ nadaf ಅವರಿಗೆ ಆಯ್ಕೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ ಭಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, Talikote.
Pinjar ಸಮಾಜಕ್ಕೆ ಗುರು ಫೋಟೋಗಳು.
ಇಂದಿನ ಇಂದಿನಿಂದ ಹೊಸ ಹೊಸ ಅಧ್ಯಾಯ ಪ್ರಾರಂಭ.
ಉಪಾಧ್ಯಕ್ಷರಾಗಿ
ಈಗೀಗಲೇ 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 ಬಾಜು ಸರ್ಕಾರ ಚಲೋ ಈಗೀಗಲೇ ಕುಟ್ಲೇವು.
ಇನ್ನೊಬ್ಬ ನನ್ನ ಸಹೋದರ ಆದಂಥ ಯಾಶಿನ್ nadaf ಅವರಿಗೆ ಕೂಡ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ, ಎಲ್ಲರೂ ಸರ್ವಾನುಮತದಿಂದ ಅವ್ರಿಗೆ ಆಯ್ಕೆ ಮಾಡಿ ಅವರಿಗೆ ಏನೈತಲ್ಲ ಆದೇಶ ಪತ್ರ ಕೊಡ್ತಾರೆ. ನೀ ಬಾರ್.
ನೀವು ಬರ್ರಿ.
ಅದೇ ರೀತಿ ಇನ್ನೊಬ್ಬರು ನನ್ನ ಸಹೋದರ ಆಗಿರುವಂಥ ಅಬ್ಬು ನದಾಫಣ್ಣವ್ರಿಗೆ ಕೂಡ ಏನೈತಲ್ಲ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.